ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ವಿಧಾನಸಭಾ ಕ್ಷೇತ್ರದ ವಿವಿಧ ಗ್ರಾಮಗಳಲ್ಲಿ 95 ಲಕ್ಷ ಅಂದಾಜು ವೆಚ್ಚದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಾಸಕ ಎ.ಆರ್.ಕೃಷ್ಣಮೂರ್ತಿ ಭೂಮಿ ಪೂಜೆಗೆ ಚಾಲನೆ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಉತ್ತಂಬಳ್ಳಿ ಗ್ರಾಮದಲ್ಲಿ ಉಪ್ಪಾರ ಬೀದಿಯಲ್ಲಿ 10 ಲಕ್ಷ ವೆಚ್ಚದಲ್ಲಿ ರಸ್ತೆ, ಚರಂಡಿ ಕಾಮಗಾರಿ, ಉಪ್ಪಾರ ಸಮುದಾಯ ಭವನದಲ್ಲಿ 5 ಲಕ್ಷ ವೆಚ್ಚದಲ್ಲಿ ಮುಂದುವರೆದ ಕಾಮಗಾರಿ ಹಾಗೂ ಪರಿಶಿಷ್ಟ ಜಾತಿ ಬೀದಿಯಲ್ಲಿ 10 ಲಕ್ಷ ವೆಚ್ಚದಲ್ಲಿ ಅಂಬೇಡ್ಕರ್ ಸಮುದಾಯ ಭವನ ನಿರ್ಮಾಣ ಹಾಗೂ ತೇರಂಬಳ್ಳಿ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ ಬೀದಿಯಲ್ಲಿ 10 ಲಕ್ಷ ವೆಚ್ಚದಲ್ಲಿ ಸಿಸಿ ರಸ್ತೆ, ಚರಂಡಿ ಕಾಮಗಾರಿ, 10 ಲಕ್ಷ ವೆಚ್ಚದಲ್ಲಿ ಅಂಬೇಡ್ಕರ್ ಭವನ ಮುಂದುವರೆದ ಕಾಮಗಾರಿ, ಲಿಂಗಾಯತರ ಬೀದಿಯಲ್ಲಿ 10 ಲಕ್ಷ ವೆಚ್ಚದಲ್ಲಿ ರಸ್ತೆ ಕಾಮಗಾರಿ, 10 ಲಕ್ಷ ವೆಚ್ಚದಲ್ಲಿ ಬಸವ ಭವನ ಮುಂದುವರೆದ ಕಾಮಗಾರಿ ಹಾಗೂ ಗೊಬ್ಬಳಿಪುರ ಗ್ರಾಮದಲ್ಲಿ 30 ಲಕ್ಷ ವೆಚ್ಚದಲ್ಲಿ ರಸ್ತೆ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಚಂದ್ರು, ತಾಲೂಕು ಅಧ್ಯಕ್ಷರಾದ ರಾಜೇಂದ್ರ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಕಮಲ್ ನಾಗರಾಜ್, ಯಳಂದೂರು ತಾಲೂಕು ಅಧ್ಯಕ್ಷ ಪ್ರಭು ಪ್ರಸಾದ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ತೋಟೇಶ್ ಸೇರಿದಂತೆ ಹಲವರು ಹಾಜರಿದ್ದರು.
ಗ್ರಾಮಗಳಿಂದ ಬಂದಿರತಕ್ಕಂಥ ಎಲ್ಲ ನಮ್ಮೆಲ್ಲ ಪ್ರಮುಖ ಮುಖಂಡರುಗಳು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿ ಪಕ್ಷದ, ಸರ್ಕಾರದ ನಾಯಕರ ಒಂದು ಸಾಧನೆ ವಿಚಾರವನ್ನು ಇಲ್ಲಿ ತಲುಪುವಂತೆ ಮಾಡಿದ್ರು. ಅದು ಪೂರಕವಾದ ಫಲಿತಾಂಶನೇ ಈ 23 ಚುನಾವಣೆಯಲ್ಲಿ ಪಕ್ಷಕ್ಕೆ ನಮಗೆ ದೊರಕೋ ಮುಖಾಂತರ 136 ಸ್ಥಾನ ಗಳಿಸಿ ಇವತ್ತು ನಾವು 140 ಸ್ಥಾನವನ್ನು ತಲುಪಿದ್ದೇವೆ. ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ನಮ್ಮ ಗ್ಯಾರಂಟಿ ಯೋಜನೆಗಳ ಆ ಒಂದು ಕಾರ್ಯಕ್ರಮ ರೂಪಿಸಿದಂಥ ಮಾನ್ಯ ಪರಮೇಶ್ವರ್ ಅವರು, ಸಮಿತಿಯ ಎಲ್ಲ ಸದಸ್ಯರುಗಳು ಉತ್ತಮವಾದ ಗ್ಯಾರಂಟಿ ಯೋಜನೆಗಳನ್ನ ಇವತ್ತು ರಾಜ್ಯದಲ್ಲಿ ಎಲ್ಲ ಧರ್ಮದ, ಎಲ್ಲ ವರ್ಗದ, ಸಮುದಾಯದ ಜನಗಳು ತಲುಪುವಂಥದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ರು. ಬಹುತೇಕ ನಮ್ಮ ವಿರೋಧ ಪಕ್ಷದವರು ಈ ಒಂದು ಗ್ಯಾರಂಟಿ ಯೋಜನೆಗಳನ್ನು ನಾವು ಅನುಷ್ಠಾನಗೊಳಿಸ್ತೀವಿ, ಸರ್ಕಾರ ಇವತ್ತು ಪರಿಪೂರ್ಣವಾಗಿ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗೋಲ್ಲ, ಸರ್ಕಾರ ದಿವಾಳಿ ಆಗೋಗುತ್ತೆ ಅಂತಕ್ಕಂಥದ್ದನ್ನ ಆರೋಪಗಳನ್ನ ವಿರೋಧ ಪಕ್ಷಗಳು ನಮ್ಮ ಪಕ್ಷದ ಸರ್ಕಾರದ ನಮ್ಮ ನಾಯಕರ ಮೇಲೆ ಆರೋಪ ಮಾಡಿದರು. ಈ 2.5 ವರ್ಷದಲ್ಲಿ ನಾವು ಗಮನಿಸಿರ್ಬೋದು, ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ 5 ಗ್ಯಾರಂಟಿ ಯೋಜನೆ ಅನುಷ್ಠಾನಗೊಳಿಸಲಿಕ್ಕೆ ಸುಮಾರು 56,000 ಕೋಟಿ ಅನುದಾನವನ್ನು ಬಜೆಟ್ನಲ್ಲಿ ಕಾಯ್ದಿರಿಸಿಕೊಂಡು ಉಳಿದಂಥ ಅನುದಾನವನ್ನು ಸಂಪನ್ಮೂಲ ಕ್ರೋಢೀಕರಿಸಿ, ರೆವಿನ್ಯೂ ಬಜೆಟನ್ನು ಕ್ರೋಢೀಕರಿಸಿ ಇವತ್ತು ಅನೇಕ ಅಭಿವೃದ್ಧಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ಹಾಗಾಗಿ ನಾನು ಕೂಡ ನಮ್ಮ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಇತರ ಕ್ಷೇತ್ರಗಳಂತೆ ನಾನು ಕೂಡ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಅವ್ರು ಕೊಡುವಂಥ ಅನುದಾನದಲ್ಲಿ ಇವತ್ತು ಜವಾಬ್ದಾರಿ ನಿರ್ವಹಿಸ್ಕೊಂಡು ಬರ್ತಾ ಇದ್ದೇನೆ. ಇನ್ನೂ ಕೂಡ ನಾನು 6 ತಿಂಗಳು ಮಾಡಿದ್ರು ಕೂಡ ನಮ್ಮ ಭೂಮಿ ಪೂಜೆ ಮುಗಿಯಲ್ಲ, ಅಷ್ಟರ ಮಟ್ಟಿಗೆ ನಮಗೆ ಅನುದಾನಗಳು ಲಭ್ಯ ಆಗಿದೆ. ಇವತ್ತು ಕಳೆದ ವರ್ಷವೂ ಕೂಡ 25 ಕೋಟಿ ಅನುದಾನವನ್ನು ಕೊಟ್ಟಿದ್ವಿ. ಅದೆಲ್ಲವೂ ಕೂಡ ಸಮುದಾಯ ಭವನ ನಿರ್ಮಾಣಕ್ಕೆ ವಿನಿಯೋಗ ಮಾಡಬೇಕು. ನಾನು ಸುಮಾರು ಈ ಅಂಬೇಡ್ಕರ್ ಭವನದ ಒಂದೇ ಒಂದು ಉದಾಹರಣೆ ಹೇಳೋದಾದರೆ ಸುಮಾರು 5 ಕೋಟಿಗೆ ಹೆಚ್ಚು ಅನುದಾನ, 5,77,18,000 ರೂಪಾಯಿಗಳನ್ನ ಸುಮಾರು 38 ಭವನಗಳು ಕೊಟ್ಟಿದ್ದರು. 38 ಅಂಬೇಡ್ಕರ್ ಭವನಗಳು. ಉದಾಹರಣೆಗೆ ಉತ್ತಂಬಳ್ಳಿ ಇರ್ಬೋದು, ಅರಳೆ ಇರ್ಬೋದು, ಕುಣಗಳ್ಳಿ ಇರ್ಬೋದು, ಆಲಹಳ್ಳಿ ಇರ್ಬೋದು, ಟಗರಪುರ ಇರ್ಬೋದು, ಗುತ್ತೂರು ಇರ್ಬೋದು, ಹೊಸಪಾಲಂಗಿ ಇರ್ಬೋದು, ಮುಳ್ಳೂರು ಇರ್ಬೋದು, ಲಕ್ಕಸನಪಾಳ್ಯ ಇರ್ಬೋದು. ಈ ಭಾಗದಲ್ಲಿ. ಆ ಕಡೆ ನಗರ ಭಾಗದಲ್ಲಿ ಇಚ್ಮುಕ್ಕಳ್ಳಿ, ಇಸ್ವಾಡಿ, ಸುತ್ತೂರು, ಯಳಂದೂರಲ್ಲಿ ಚಂಗಚಳ್ಳಿ, ಅಂಬಳೆ, ಬೆಂಡ್ರಳ್ಳಿ, ರೇಚಂಬಳ್ಳಿ, ಯಗ್ವಾಡಿ, ಕಂದಳ್ಳಿ, ಹಾಗೆ ದುಗಟ್ಟಿ, ಕಿನಕನಹಳ್ಳಿ, ಗೌಡಹಳ್ಳಿ, ಆಲ್ಕೆರೆ ಅಗ್ರಹಾರ, ಅಗರ, ಕೆಸ್ತೂರು, ಕಣನೂರು, ದೇಶವಳ್ಳಿ, ನಂಜರಾಜಪುರ, ಸಿಂಗನಪುರ ಗ್ರಾಮಗಳಲ್ಲಿ ಬರೀ ಅಂಬೇಡ್ಕರ್ ಭವನಕ್ಕೆ ನಾನು ಸುಮಾರು 5,77,18,000 ಅಂದಲ್ಲ ಅಷ್ಟು ಅನುದಾನವನ್ನು 18,000 ಸುಮಾರು 20 ವರ್ಷ ಆಗಿತ್ತು ಅದು ಪ್ರಾರಂಭ ಮಾಡಿ. ನನಗೆ 19 ವರ್ಷದ ವನವಾಸ 23ರವರೆಗೆ, ಅಂಬೇಡ್ಕರ್ ಭವನಕ್ಕೆ 20 ವರ್ಷ ವನವಾಸ. ಅದಕ್ಕೆ ಮುಕ್ತಿ ಕೊಡಬೇಕು ಅಂತೇಳಿ ಯಾವ ರೀತಿ ನನಗೆ ಮುಕ್ತಿ ಕೊಟ್ಟರು ನೀವು ಚುನಾವಣೆಯಲ್ಲಿ ಆಯ್ಕೆ ಮಾಡೋ ಮುಖಾಂತರ, ನಾನು ಆಯ್ಕೆಯಾಗಿ ಬಂದ ಮೇಲೆ ಕೊಳ್ಳೇಗಾಲದ ಅಂಬೇಡ್ಕರ್ ಭವನಿಗೆ ಮುಕ್ತಿ ಕೊಡಬೇಕು ಅಂಥೇಳಿ ಅಂಬೇಡ್ಕರ್ ನಮ್ಮ ಭೀಮನಗರದ ಎಲ್ಲ ಯಜಮಾನರು ಕರೆಸಿ ಮಾತನಾಡಿ ಇವತ್ತು ಅವರಿಗೆ ಧೈರ್ಯವನ್ನು ತುಂಬಿ, ಮತ್ತು ಯಾರೋ ಒಬ್ಬರು ಕೋರ್ಟ್ಗೆ ಹೋಗಿದ್ದಾರೆ, ಸ್ಟೇ ತಂದಿದ್ದಾರೆ ಅಂತೇಳಿ ಅದನ್ನು ಮುಂದಿಟ್ಕೊಂಡೆ ಅದನ್ನು ಕೋರ್ಟ್ ಸ್ಟೇ ಆಗಿದೆ ಇಲ್ವೋ ಅಂತ ನೋಡಲಿಕ್ಕೆ ಹೋಗಿರಲಿಲ್ಲ. ಕೋರ್ಟ್ ನಿಜವಾಗ್ಲೂ ಕೂಡ ಕೋರ್ಟ್ಗೆ ಹೋಗಿ ಸ್ಟೇ ತಂದಿದ್ದ ಪಕ್ಷದಲ್ಲಿ ಅದನ್ನು ಸ್ಟೇ ಆರ್ಡರ್ ಕೊಡಲಿ ಅವರು, ಅದಕ್ಕೆ ತಲೆಬಾಗೋಣ ನ್ಯಾಯಾಲಯದ ತೀರ್ಪಿಗೆ ಅಂತ ಹೇಳಿ ಕೇಳಿದ್ರೆ ಕೋರ್ಟು ಆರ್ಡರ್ ಸ್ಟೇನೇ ಆಗಿರಲಿಲ್ಲ. ಹಾಗಾಗಿ ಇವತ್ತು ಮಾನ್ಯ ಮಾದೇವಪ್ಪ ಸಾಹೇಬರು ಕೂಡ ಅದಕ್ಕೆ 3 ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ಕೊಟ್ಟಿದ್ದರು. ಅಲ್ಲಿ 1 ಕೋಟಿ ಮಂಜೂರಾಗಿ ಇವತ್ತು 25 ಲಕ್ಷ ಮಾತ್ರ ಬಿಡುಗಡೆಯಾಗಿ ಬಂದಿದೆ. ಇನ್ನು 75 ಲಕ್ಷ ಬಿಡುಗಡೆಯಾಗಿ ಬರಬೇಕು. ನಿನ್ನೆ ಅವ್ರಿಗೆ ಆದೇಶ ಮಾಡ್ತೀನಿ, ಇದೇ ನವೆಂಬರ್ 26ಕ್ಕೆ ಇವತ್ತಿನ ದಿವಸ ಅದನ್ನು ಉದ್ಘಾಟನೆ ಮಾಡಬೇಕು ಅಂದರೆ ಉಳಿದಂಥ 75 ಲಕ್ಷವನ್ನು ನೀವು ಬಿಡುಗಡೆ ಮಾಡಿಕೊಟ್ರೆ ಸಂಪೂರ್ಣವಾಗಿ ಅದನ್ನು ಪೂರ್ಣ ಪ್ರಮಾಣದಲ್ಲಿ ನಾವು ನಿರ್ಮಾಣ ಮಾಡಿ ಲೋಕಾರ್ಪಣೆ ಮಾಡ್ಬೋದು ನಮ್ಮ ಸಮುದಾಯದವರಿಗೆ ಅಂತೇಳಿ ಅದು ನಿನ್ನೆ ಅವರು ವೇದಿಕೆ ಚೊಕ್ಕಂಪುರಕ್ಕೆ ಬಂದ ಸಂದರ್ಭದಲ್ಲಿ ನಾನು ಅವರಿಗೆ ಮನವಿ ಮಾಡಿಕೊಂಡು ಆದೇಶ ಮಾಡ್ಕೊಂಡು.